ಶರಣು ಶನೇಶ್ವರ ಕರುಣಾ ಸಾಗರ.
National news Bukkapatna. ಜೋಗೈನಪಾಳ್ಯ ಶ್ರೀ ಸತ್ಯಶನೇಶ್ವರ ನೂತನ ದೇವಾಲಯ ಲೋಕಾರ್ಪಣೆ ಮತ್ತು ಶಿಲಾ ವಿಗ್ರಹ ಹಾಗೂ ಕಳಶ ಪ್ರತಿಷ್ಠಾಪನೆ. ಶಿರಾ ತಾಲೂಕು ಬುಕ್ಕಾಪಟ್ನ ಹೋಬಳಿ ಜೋಗೈನಪಾಳ್ಯದ ಶ್ರೀ ಸತ್ಯಶನೇಶ್ವರ ಸ್ವಾಮಿಯವರ ನೂತನ ದೇವಾಲಯ ಲೋಕಾರ್ಪಣೆ ಮತ್ತು ಶ್ರೀ ಸತ್ಯಶನೇಶ್ವರ ಸ್ವಾಮಿಯವರ ಶಿಲಾವಿಗ್ರಹ ಹಾಗೂ ಕಳಶ ಪ್ರತಿಷ್ಠಾಪನಾ ಮಹೋತ್ಸವ ದಿನಾಂಕ ಮೂವತ್ತೊಂದು ಜನವರಿ ಶುಕ್ರವಾರದಂದು ಹಾಗೂ ಫೆಬ್ರವರಿ ಒಂದನೇ ಶನಿವಾರದಂದು ನಡೆಯಲಿದ್ದು, ಶುಕ್ರವಾರದಂದು ದೇವರುಗಳ ಆಗಮನ, ಗಂಗಾ ಪೂಜೆ, ಕಳಶ ಪೂಜೆ, ಗಣಹೋಮ, ವಾಸ್ತುಹೋಮ, ಸ್ವಾಮಿಯವರ ಶಯನಾದಿವಾಸ, ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರಲಿದ್ದು, ಶನಿವಾರ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಬ್ರಾಹ್ಮಿ ಲಗ್ನದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯವರ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ, ವಿಮಾನ ಗೋಪುರ ಕಳಶಾರೋಹಣ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಪುಷ್ಪಾಭಿಷೇಕ, ಕಲಾದಿ ಹೋಮ, ಜಯಾದಿ ಹೋಮ, ನವಗ್ರಹ ಹೋಮ, ತಿಲಾಹೋಮ, ಮಹಾಪೂರ್ಣಾಹುತಿ, ಅನ್ನಸಂತರ್ಪಣೆ ಹಾಗೂ ಸಂಜೆ ಗ್ರಾಮದ ರಾಜಬೀದಿಗಳಲ್ಲಿ ಶನೇಶ್ವರ ಸ್ವಾಮಿಯವರ ಉತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜೋಗನಪಾಳ್ಯ ಶ್ರೀ ಸತ್ಯಶನೇಶ್ವರ ಸ್ವಾಮಿ ಅಭಿವೃದ್ಧಿ ಮತ್ತು ಸೇವಾ ಸಮಿತಿ ತಿಳಿಸಿದೆ. ಕಾರ್ಯಕ್ರಮದಲ್ಲಿ ಸಮಿತಿ ಅಧ್ಯಕ್ಷ ಟಿ ಜಗದೀಶ್, ಕಾರ್ಯದರ್ಶಿ ಮಹಾಲಿಂಗಪ್ಪ, ಖಜಾಂಚಿ ರಮೇಶ್, ಸಿದ್ದೇಶ್ ಸೇರಿದಂತೆ ಸಮಿತಿಯ ಸರ್ವ ಸದಸ್ಯರು, ಭಕ್ತಾದಿಗಳು, ಗ್ರಾಮಸ್ಥರು ಹಾಜರಿದ್ದರು. ಸಮಿತಿ ಅಧ್ಯಕ್ಷ ಟಿ ಜಗದೀಶ್, ಕಾರ್ಯದರ್ಶಿ ಮಹಾಲಿಂಗಪ್ಪ, ಖಜಾಂಚಿ ರಮೇಶ್, ಸಿದ್ದೇಶ್ ಹಾಜರಿದ್ದರು.